ಕನ್ನಡ ಭಾಷೆ ಬಳಕೆಗೆ ನಮ್ಮಲ್ಲಿ ಆತ್ಮಾಭಿಮಾನದ ಕೊರತೆಯಿದ್ದು, ಇದು ದುರ್ದೈವದ ಸಂಗತಿ. ನಮ್ಮ ಮನೆಯಿಂದಲೇ ಕನ್ನಡ ಬಳಕೆಗೆ ಹೆಚ್ಚಿನ ಆದ್ಯತೆ ಕೊಟ್ಟರೆ ನಾಡು ನುಡಿ ಸಂಸ್ಕೃತಿ ಶ್ರೀಮಂತವಾಗಲು ಸಾಧ್ಯವೆಂದು ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರ್ ಹೇಳಿದರು.
ಹೊಂದಿರುವ ಪಾವನ ಭೂಮಿ ಕರ್ನಾಟಕ. ಕರ್ನಾಟಕದ ಧ್ವಜವನ್ನು
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಸಂಗನ ಬಸವ ಮಂಗಲ ಭವನದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ಶಿಗ್ಗಾವಿ ತಾಲೂಕು 5ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ಸಮ್ಮೇಳನಾಧ್ಯಕ್ಷರ ನುಡಿಗಳನ್ನಾಡಿದ ಅವರು, ಮಕ್ಕಳ ಕೈಯಲ್ಲಿ ಇಂದು ಪುಸ್ತಕಗಳ ಬದಲಿಗೆ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ಗಳಿರುವುದರಿಂದ ಪುಸ್ತಕ ಓದುವ ಹವ್ಯಾಸ ಕಡಿಮೆಯಾಗುತ್ತಿದೆ. ಮಕ್ಕಳಿಗೆ ಕತೆ, ಕವನ, ಕಾದಂಬರಿ ಓದಲು ಮನೆಯಿಂದಲೇ ಪ್ರೇರೇಪಿಸಿದಾಗ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಬೆಳೆಯಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿದ ಸದ್ಗುರು ಸಮರ್ಥ ಡಾಕ್ಟರ್ ಎಸಿ ವಾಲಿ ಮಹಾರಾಜರು ಮಾತನಾಡಿ, ಕನ್ನಡ ನಿರಂತರವಾಗಿ ಬೆಳಗುವ ದೀಪವಾಗುವ ಜತೆಗೆ ಕನ್ನಡ ಸಮ್ಮೇಳನಗಳ ಮೂಲಕ ಶಾಂತಿ ಸೌಹಾರ್ದ ಸಂದೇಶ ಸಾರುವಂತಾಗಲಿ ಎಂದು ತಿಳಿಸಿದರು.
ಗುಡಿಯೊಳಗೆ ತಾವು ಕಟ್ಟಿದ್ದೀರಿ. ನನಗೆ ಈ ಮಾತುಗಳನ್ನ ನನ್ನ ಶಬ್ದಗಳ ಮೂಲಕ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಷ್ಟೊಂದು ಖುಷಿಯನ್ನ ತಂದಂತಹ ಸಂದರ್ಭ ಇದು. ಅನ್ಕೊಂಡಿದ್ದಿಲ್ಲ ನಾನು. ಶಿಗ್ಗಾವಿ ಒಳಗೆ ಒಂದು ಸಾಹಿತ್ಯ ಸಮ್ಮೇಳನವಾಗುತ್ತೆ, ಅಲ್ಲಿಯ ಸಮ್ಮೇಳನದ ನಾನು ಸರ್ವಾಧ್ಯಕ್ಷ ಆಗ್ತೀನಿ ಅಂತ ಕನಸು ಮನಸ್ಸಿನೊಳಗೆ ಅನ್ಕೊಂಡಿರ್ಲಿಲ್ಲ. ಬಟ್ ಆ ಒಂದು ನನ್ನ ಕನಸನ್ನ ಅಥವಾ ನನ್ನ ಒಂದು ಅನಿಸಿಕೆಯನ್ನ ನಿಜ ಮಾಡಿದಂತಹ ಒಂದು ತಮ್ಮೆಲ್ಲರ ಒಂದು ಭಾವನೆ ಇವತ್ತು ನನ್ನನ್ನು ತುಂಬಾ ನನಗೆ ಹೆಮ್ಮೆಯನ್ನು ತಂದುಕೊಟ್ಟದ್ದು.
ಇನ್ನು ಡಾಕ್ಟರ್ ವೈಜಿನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ತಹಸೀಲ್ದಾರ್ ರವಿ ಕೊರವರ್ ರಾಷ್ಟ್ರಧ್ವಜಾರೋಹಣ, ಕರ್ನಾಟಕ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ನಾಗಪ್ಪ ಬೆಂತೂರ್ ಸಾಹಿತ್ಯ ಪರಿಷತ್ ಧ್ವಜಾರೋಹಣ ಹಾಗೂ ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್ ಅವರು ನಾಡ ಧ್ವಜಾರೋಹಣ ನೆರವೇರಿಸಿದರು.
ಅವರಿಗೆ ಮತ್ತು ಸ್ವೀಕರಿಸಿರ್ತಕ್ಕಂತಹ ನಮ್ಮ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ವಿಜಯಲಕ್ಷ್ಮಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲಿಂಗಯ್ಯ ಹಿರೇಮಠ, ತಾಲೂಕಾ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಗಪ್ಪ ಬೆಂತೂರು ಮಾತನಾಡಿದರು. ವಿರಕ್ತ ಮಠದ ಶ್ರೀ ಸಂಗನಬಸವ ಸ್ವಾಮೀಜಿ ಆಶೀರ್ವಚನ ನೀಡಿದರು. Suresh Eligar, 9 live news, Shiggavi.